ಈಗ ನನಗೆ ಏನಾದರೂ ಆಗಲಿ ಒಂದು ಈ ಮುಂಚೆಯಿಂದನೂ ಕರೋನಾ ಕೋವಿಡ್ ಟೈಮಿಂದನೂ ಇರ್ಬೋದು, ನನ್ನ ಒಂದು ಏನು ಒಂದು ಬಿಸ್ನೆಸ್ ಬಂದಾಗಿಂದ ಇರ್ಬೋದು, ನನಗೆ ಮುಂಚಿನಿಂದ ಅಷ್ಟೇ ನಾವು ಏನೇ ಒಂದು ಸಂಪಾದನೆ ಮಾಡಿದ್ರು ಅದರಲ್ಲಿ ಯಾರು ನೀಡಿ ಪೀಪಲ್ ಇದ್ದಾರೆ, ಅವಶ್ಯಕತೆ ಇರೋರು ಯಾರಿದ್ದಾರೆ, ಅವ್ರಿಗೇನೋ ಒಂದು ಸಹಾಯ ಮಾಡೋವಂಥ ಒಂದು ಮನೋಭಾವ ಮುಂಚಿನಿಂದಲೂ. ಎಸ್ಪೆಷಲಿ ನಾನು ಕೋವಿಡ್ ಸಂದರ್ಭ ಬಂದಾಗ ಲಾಕ್ಡೌನ್ ಆದಂಥ ಸಂದರ್ಭದಲ್ಲಿ ಇಡೀ ನಮ್ಮ ತಾಲೂಕಿನಾದ್ಯಂತ 1 ಲಕ್ಷ ಗ್ರಾಸರಿ ದಿನಸಿ ಕಿಟ್ಗಳು ಕೊಟ್ವಿ. ಮತ್ತು ಇವತ್ತು ನಮ್ದು 10 ಆಂಬ್ಯುಲೆನ್ಸು ಕೂಡ ಅಲ್ಲಿ ಸರ್ವಿಸ್ ಮಾಡ್ತಾ ಇದೆ. ಈ ರೀತಿಯಲ್ಲಿ ವರ್ಷ ವರ್ಷ ಏನೋ ಒಂದು ನಮ್ಮ ಕಡೆಯಿಂದ ಒಂದೇನೋ ಒಂದು ಒಳ್ಳೆ ಕೆಲಸ ಮಾಡಬೇಕು, ಮನುಷ್ಯನಾಗಿ ಹುಟ್ಟಿದ್ದೀನಿ ನಾನು, ಏನೇ ಆಗಲಿ ಸಹಾಯಕ್ಕೆ ಮುಂಚಿತವಾಗಿ ಒಂದು 10 ಜನಕ್ಕೆ ಸಹಾಯ ಮಾಡಬೇಕು. ಏನೇ ಆಗಲಿ ನಾವು ಸಂಪಾದನೆ ಮಾಡಿದ್ರಲ್ಲಿ ಎಲ್ಲ ನಾವು ಕೊಡೋಕ್ಕಾಗಲಿಲ್ಲ ಅಂದರೂ ಒಂದು 10%, 20% ಅಷ್ಟು ಏನೇ ಆಗಲಿ ಒಂದು ಉಪಯೋಗ ಇರೋಂಥವ್ರಿಗೆ, ಅವಶ್ಯಕತೆ ಇರೋಂಥವ್ರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಮೊದಲನೇದಾಗಿ ಪ್ರಾರಂಭ ಅಲ್ಲಿ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ದೀನಿ. ಯಾರೆಲ್ಲ ಈಗ ಜನರಲ್ ಎಕ್ಸಾಮ್ಸು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಂದರೆ ಒಂದು ಸಣ್ಣದು ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಒಂದು ಹುದ್ದೆಯಿಂದ ಹಿಡಿದು IAS KASವರೆಗೂ ತರಬೇತಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ಅವರು ಟಾಪ್ 5 ಕರ್ನಾಟಕದಲ್ಲೇ ಇದ್ದಾರೆ. ಸಾಧನಾ ಅಕಾಡೆಮಿ ಅಂತ ಹೇಳ್ಬಿಟ್ಟು ಅವ್ರದ್ದು ಬೆಂಗಳೂರಲ್ಲಿ ಕ್ಲಾಸಸ್ಸು ತುಂಬ ಚೆನ್ನಾಗಿ ನಡೀತಿದೆ. ಅವ್ರಿಗೆ ಫೀಸಸ್ಸು ಅಷ್ಟೇ 1 ಲಕ್ಷ 1.5 ಲಕ್ಷ ತನಕ ಇದೆ. ತುಂಬ ಕಾಂಪಿಟೇಟಿವ್ ಆಗಿ ಅಲ್ಲಿ ಎಕ್ಸಾಮ್ಸು ಕೂಡ ಮಾಡಿಸ್ತಾರೆ. ನನ್ನ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ಪ್ರಾರಂಭ ಮಾಡಿ ನೆಕ್ಸ್ಟು ಜಿಲ್ಲೆಯಾದ್ಯಂತ ಇದನ್ನು ಎಕ್ಸ್ಟೆಂಡ್ ಮಾಡಬೇಕು ಅನ್ನೋ ಒಂದು ಮನಸ್ಸು ಕೂಡ ನನಗಿದೆ. ಈಗಾಗಲೇ ಕರೆ ಕೊಟ್ಟಿದ್ದೀವಿ, ಅಪ್ಲಿಕೇಶನ್ಸ್ ಕಾಲ್ಫಾರ್ಮ್ ಮಾಡಿದ್ದೀವಿ. ಈಗ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಈಗಾಗಲೇ ಒಂದು 400-450 ಅಪ್ಲಿಕೇಶನ್ಸ್ ಕೂಡ ಬಂದಿದೆ. 21ನೇ ತಾರೀಕಿಂದ ಅದನ್ನು ಎಷ್ಟು ಜನ ಈಗ ಅದಕ್ಕೆ ಕ್ಲಾಸಸ್ಗೆ ಟ್ರೈನಿಂಗ್ ತೊಗೊಳ್ಳೋದಕ್ಕೆ ಅಪ್ಲಿಕೇಶನ್ಸ್ ಹಾಕಿದ್ದಾರೆ, ಅದನ್ನು ಆಲ್ರೆಡಿ ವೆರಿಫಿಕೇಷನ್ಸು ನಡೀತಿದೆ. ಎಷ್ಟೇ ಜನ ಬರಲಿ, 500 ಅಲ್ಲ 1000 ಜನ ಬರಲಿ, ಅಷ್ಟೂ ಜನಕ್ಕೂ ಉಚಿತವಾಗಿ ಅಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಭವನ ಏನಿದೆ, ನಮ್ಮ ಕಾಂಗ್ರೆಸ್ ಭವನದಲ್ಲೇ ಉಚಿತವಾಗಿ ಆ ಒಂದು ಟ್ರೈನಿಂಗ್ ಸೆಂಟರ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು. 21ರಿಂದ ಕ್ಲಾಸಸ್ಸು ಪ್ರಾರಂಭ ಆಗ್ತಿದೆ. ಫಸ್ಟ್ ಬ್ಯಾಚ್ ಇದು ಏನು ಬರೀ ಒಂದು 6 ತಿಂಗಳ ಮಟ್ಟಿಗೆ ಒಂದು ಬ್ಯಾಚ್ ನಡೆಯುತ್ತೆ. ಬರೀ 6 ತಿಂಗಳಿಗೆ ಅನ್ನೋ ಮಾತು ಅಲ್ಲ, ಇದು ಶಾಶ್ವತವಾಗಿ ನಾನಿರೋ ತನಕನೂ ನಡೆಸಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದ್ದೀವಿ. ಅದನ್ನು ಖಂಡಿತ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ ಈಗ ತಾಲೂಕಿನಾದ್ಯಂತ ಸ್ಟಾರ್ಟ್ ಮಾಡ್ತೀವಿ, ನೆಕ್ಸ್ಟು ಜಿಲ್ಲೆಯಾದ್ಯಂತ ಅದನ್ನು ಎಕ್ಸ್ಟೆಂಡ್ ಮಾಡ್ತೀವಿ. ಅದ್ರ ಒಟ್ಟಿಗೆ ಅದೇ ದಿನ 21ನೇ ತಾರೀಕು ಬರ್ತ್ಡೇ ದಿನ. ನನಗೇನಂದರೆ ಎಲ್ಲೋ ಹೋಗಿ ಫಾರಿನಲ್ಲೋ ಕೂತ್ಕೊಂಡು ಕೇಕ್ ಕಟ್ ಮಾಡಿ ಅದನ್ನು ಮಜಾ ಮಾಡೋವಂಥದ್ದು ಬೇಡ. ನಮ್ಮ ತಾಲೂಕಲ್ಲಿ ಯಾರೋ ಒಬ್ರಿಗೆ ಅಟ್ಲೀಸ್ಟ್ ಇವಾಗ ಯಾರಲ್ಲಿ ಟ್ರೈನಿಂಗ್ ತೊಗೋತಾ ಇದ್ದಾರೆ, ನನಗೆ ಗೊತ್ತಿದ್ದಂಗೆ ನಮ್ಮ 80% ಮಧ್ಯಮ ವರ್ಗದವರು ಮತ್ತು ಬಡ ಕುಟುಂಬಗಳಿಂದ ಇರುವಂಥ ಒಂದು ಕ್ಷೇತ್ರ ನಮ್ಮದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಅದರಲ್ಲಿ ನಾವೇನು ಟ್ರೈನಿಂಗ್ ಕೊಡ್ತಿದ್ದೀವಿ ಒಂದು 500 ಜನಕ್ಕೋ 300 ಜನಕ್ಕೋ 400 ಜನಕ್ಕೋ, ಅದರಲ್ಲಿ ಯಾರೋ ಒಬ್ಬರು ಬಡವರ ಕುಟುಂಬದಿಂದ ಇಲ್ಲ ಯಾವುದೇ ಒಂದು ಮಧ್ಯಮ ವರ್ಗದ ಕುಟುಂಬದಿಂದ ಯಾವುದೇ ಒಂದು ಕುಟುಂಬದಿಂದ ಒಂದು ತಹಸೀಲ್ದಾರರು, ಒಂದು DC, ಒಂದು AC, ಒಂದು ಯಾರೋ ಒಂದು SP, ಒಂದು ಪೊಲೀಸ್ ಆಫೀಸರ್ ಆಗಿ ಅವರು ಕುಟುಂಬದಿಂದ ಹೊರಬಂದರೆ ಇಡೀ ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ. ಖಂಡಿತ ಅವ್ರು ಏನು ಕಷ್ಟದಿಂದ ಬಂದಿರ್ತಾರೆ, ನಾಳೆ ನಮ್ಮ ತಾಲೂಕನ್ನು ಕಾಪಾಡ್ಕೊಳ್ಳೋ ಕೆಲಸ ಖಂಡಿತ ಅವರು ಒಂದು 10 ಜನಕ್ಕೆ ಸಹಾಯ ಮಾಡೋಂಗೆ ಹಾಗೇ ಆಗ್ತಾರೆ ಅನ್ನೋ ನಂಬಿಕೆ ನನಗೆ ಇಟ್ಕೊಂಡು ಇವತ್ತು ಪ್ರಾರಂಭ ಮಾಡಿದ್ರೆ, ನಾನು ಪ್ರಾರಂಭ ಮಾಡಿದ್ರೆ ನಮ್ಮನ್ನು ನೋಡಿ ಇನ್ನೊಂದು ಜನ ಪ್ರಾರಂಭ ಮಾಡ್ತಾರೆ. ಅದೊಂದು ನಮ್ಮ ಯುವಕರಲ್ಲಿ ಒಂದು ಉತ್ಸಾಹಕವಾಗಿ ಕೆಲಸಗಳು ಮಾಡಬೇಕು, ಇದನ್ನು ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನೋದು ಒಂದು ಮೂಲ ಉದ್ದೇಶದಿಂದ ಈ ಕೆಲಸ ನಾನು ಮಾಡ್ತಿದ್ದೀನಿ. ಅದರ ಒಟ್ಟಿಗೆ ಈಗ ಕ್ರೀಡೆಗಳಿಗೆ ಉತ್ತೇಜನ ಕೊಡಬೇಕು. ಏನಾಗಿದೆ, ಎಷ್ಟೋ ಜನ ಇವಾಗ ಇಂಟರ್ನ್ಯಾಷನಲ್ ಟೀಮಲ್ಲಿ ಆಡ್ತಾರಂಥವ್ರು ನಮ್ಮ ಇಂಡಿಯನ್ ಟೀಮಲ್ಲಿ ಎಲ್ಲ ಬಡ ಕುಟುಂಬಗಳಿಂದ ಬಂದಿರೋಂಥವ್ರು ಇರ್ತಾರೆ. ಅವ್ರ ಹತ್ರ ಕಲೆ ಇದೆ, ಆ ಕಲೆಗೆ ಏನಾಗುತ್ತೆ, ಬೆಲೆ ಕೊಡಬೇಕು. ಅವ್ರಿಗೆ ಅವಕಾಶಗಳಿರೋದಿಲ್ಲ, ಅವ್ರಿಗೆ ಒಳ್ಳೆ ಟ್ರೈನಿಂಗ್ ಸಿಗೋದಿಲ್ಲ, ಅವ್ರನ್ನ ಐಡೆಂಟಿಫೈ ಮಾಡೋದಿಲ್ಲ. ಹಳ್ಳಿಗಳಲ್ಲಿ ಎಷ್ಟೋ ಜನ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ, ಅವ್ರನ್ನ ಐಡೆಂಟಿಫೈ ಮಾಡಬೇಕು ಅಂದರೆ ಏನು ಮಾಡಬೇಕು? ನಾವು ತಾಲೂಕು ಮಟ್ಟದೊಂದು ಒಳ್ಳೆ ಟೂರ್ನಿಮೆಂಟ್ ನಡೆಸಿದ್ರೆ ಅಲ್ಲಿ ಗೊತ್ತಾಗತ್ತೆ, ಒಂದು ಒಳ್ಳೆ ಟೀಮಲ್ಲಿ ಯಾರು ಒಳ್ಳೆ ಪ್ಲೇಯರ್ಸ್ ಯಾರು ಏನು ಅನ್ನೋದನ್ನ ಗೊತ್ತಾಗತ್ತೆ. ಅವ್ರನ್ನ ಗುರುತಿಸಿ ಮೋಟಿವೇಟ್ ಮಾಡಿ ಈ ತಾಲೂಕು ಮಟ್ಟದಲ್ಲಿ ಮಾಡ್ತೀವಿ, ನಾಳೆ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೀವಿ, ನಂತರ ರಾಷ್ಟ್ರ ಮಟ್ಟದಲ್ಲಿ ಮಾಡ್ತೀವಿ, ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅವ್ರನ್ನ ಕಳಿಸ್ಕೊಡೋದಕ್ಕೆ ಸಹಕಾರಿಯಾಗತ್ತೆ ಅಂದ್ಬಿಟ್ಟು ಅದಕ್ಕೆ ಇವತ್ತು ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಸುಮಾರು 100ಕ್ಕೂ ಹೆಚ್ಚಿನ ಟೀಮ್ಗಳು ಭಾಗಿಯಾಗಿ ಆ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ನಲ್ಲಿ ಭಾಗಿಯಾಗ್ತಿದ್ದಾರೆ. ಆ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ಕೂಡ 21ನೇ ತಾರೀಕಿಗೆ ಅವತ್ತಿನಿಂದನೇ ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದ್ರ ಒಟ್ಟಿಗೆ ಇನ್ನೂ ಒಂದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಬೇಕು. ಅಲ್ಲಿರುವಂಥ ಎಲ್ಲ ಯುವಕರಲ್ಲೂ ಕೂಡ ಉತ್ಸಾಹ ತುಂಬಬೇಕು, ಕಾನ್ಫಿಡೆನ್ಸ್ ತುಂಬಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕೆಲಸ ಮಾಡ್ತಿದ್ದೀನಿ. ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪದಾಧಿಕಾರಿಗಳು, ಇಲ್ಲ ಕಾಂಗ್ರೆಸ್ ಏನು ನಮ್ಮ ಯೂತ್ ಕಾಂಗ್ರೆಸ್ ಇಲ್ಲಿ ಟೀಮ್ ಇದ್ದೀರಿ, ಎಲ್ಲ ನಮ್ಮ ಜಿಲ್ಲಾ ಕಾಂಗ್ರೆಸ್ ಟೀಮ್ ಏನಿದ್ದೀರಿ, ಇವ್ರಿಗೆಲ್ರಿಗೂ ನಾನು ಹೇಳೋದೇನೆಂದರೆ, ಏನೇ ಒಂದು ನಿಮ್ಮ ಕೈಲಿ ಆದಷ್ಟು ಕಷ್ಟ, ನಮ್ಮವ್ರು ಯಾರೇ ಇರಲಿ ಕಷ್ಟದಲ್ಲಿದ್ದಾರೆ ಅಂತಂದಾಗ ಯಾವುದೇ ಕಾರಣಕ್ಕೂ ಅವ್ರು ಬಿಟ್ಕೊಡ್ಬೇಡಿ, ಅವ್ರ ಪರವಾಗಿ ನಿಲ್ಲಿ. ಈ ಥರ ವಿಶೇಷವಾಗಿ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂದಾಗ, ಬಡವರು ಮಧ್ಯಮ ವರ್ಗದವ್ರು ಇದ್ದಾಗ ಅವ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ ಅಂತಂದಾಗ ನನ್ನವರೆಗೂ ಕರ್ಕೊಂಬನ್ರಿ, ಶಕ್ತಿ ಮೀರಿ ನಾನು ಕೂಡ ಏನು ಬೇಕಾ ಸಪೋರ್ಟ್ ಮಾಡ್ತೀನಿ, ನೀವು ಮಾಡಿ. ಒಟ್ಟಾರೆ ಏನೇ ಆಗಲಿ ನಮ್ಮ ಕಾಂಗ್ರೆಸ್ ಪಕ್ಷನ ಬಲಿಷ್ಠವಾಗಿ ನಿಲ್ಲೋದಕ್ಕೆ ನಾವೆಲ್ಲರೂ ಕೂಡ ಶಕ್ತಿಯನ್ನು ನಿಲ್ಲಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಒಂದು ಸಂದೇಶ ಕೊಡ್ತಾ ಇದ್ದೀನಿ.